ಇಷ್ಟು ದಿನ ಬಂದಿರ್ಲಿಲ್ಲ, ಈಗ ಯಾಕೆ ಬಂತು ಒಂದ್ ಕ್ವಶನ್ ಇರುತ್ತೆ. ಸೊ ಈ ವರ್ಷ ಏನ್ ಬರ್ಲಿಲ್ಲ, ಕಳೆದ ವರ್ಷ ಲಾಸ್ಟ್ ಇಯರ್ ಇತ್ತು, ಯಾರು ಅದನ್ನ ಸೀರಿಯಸ್ ಆಗಿ ತಗೊಳ್ಳಿಲ್ಲ. ಯಾರು ಯಾಕೆ ನಾವೇ ತಗೊಂಡಿರ್ಲಿಲ್ಲ. ಏನು ಫೋಲಿಯರ್ ಡಿಸೀಸ್ ಬರುತ್ತೆ, ನಮಗ್ ಗೆಡ್ಡೆ ತಾನೇ ಇಂಪಾರ್ಟೆಂಟು, ಗೆಡ್ಡೆಗೇನು ಆ ತರದೇನು ಹಾನಿ ಮಾಡಲ್ಲ, ಹೋಗ್ಲಿ ಬಿಡು, ಏನು ಅದ್ರ ಬಗ್ಗೆ ಜಾಸ್ತಿ ವರ್ಕು ಮಾಡ್ಲೆ ಕಾನ್ಸಂಟ್ರೇಷನ್ ಮಾಡ್ತಿರ್ಲಿಲ್ಲ. ಈಗ ಅದ್ರದ್ದು ಸಿವಿಯಾರಿಟಿ ಒಂದಿದ್ದು ಹತ್ತಾಗಿದೆ. ಆಮೇಲೆ ಎಲೆ ಚುಕ್ಕೆ ರೋಗಗಳ ಹೆಂಗೆ ಅಂದ್ರೆ ಗೆಡ್ಡೆಯಿಂದ ಬರೋ ಅಂತದ್ದೇನಲ್ಲ, ಇದು ಬರ್ತಕ್ಕಂಥದ್ದು. ಅದ್ರದ್ದು ಏನು ಹುಲ್ಲಿದೆಯಲ್ಲ ಮೇಲ್ಗಡೆ ಎಲೆ ಬರುತ್ತಲ್ಲ, ಆ ಎಲೆನಲ್ಲಿ ಇನ್ನೂ ಒಂದು ಎಲ್ಲೋ ಒಂದು ಅನುಮಾನ ಇದೆ, ಈ ಭತ್ತದ್ದು ಮುಚ್ಚಿಗೆ ಎಲ್ಲೆಲ್ಲ ಹಾಕ್ತಾರೋ ಅದಕ್ ಬಂದಿದ್ ಪೈರಿಕ್ಯುಲೇರಿಯಾ ಇದಕ್ಕೂ ಬರ್ತಾ ಇದೆ ಸರ್ ಅಂತ. ಬಟ್ ಅದ್ರದ್ದು ಪ್ರಭೇದ ಬೇರೆ ಅಂತ ಹೇಳ್ತಿದೀವಿ. ಅದಕ್ ಬರ್ತಕ್ಕಂಥ ಪೈರಿಕ್ಯುಲೇರಿಯಾ ಒರೈಸೆ, ಇದು ಪೈರಿಕ್ಯುಲೇರಿಯಾ ಜಿಂಜಿಬೆರೆ ಅಂತ ಮಲೇಷ್ಯಾದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರಲ್ಲಿ ರಿಪೋರ್ಟ್ ಇದೆ ಆಲ್ರೆಡಿ ಜಿಂಜಿಬೆರೆ ಮೇಲೆ. ಬಟ್ ಸೀರಿಯಸ್ ಆಗಿರ್ಲಿಲ್ಲ, ಇಷ್ಟು ಎಪಿಡೆಮಿಕ್ ಫಾರ್ಮ್ ಅಥವಾ ಸಾಂಕ್ರಾಮಿಕವಾಗಿ ಬಂದಿರ್ಲಿಲ್ಲ. ಆಮೇಲೆ ಇನ್ನೂ ಒಂದು ಹೇಳ್ಬೇಕಂದ್ರೆ, ನಾವು ಏನು ಈಗ ಪೇಪರ್ ಸ್ಟೇಟ್ಮೆಂಟ್ ಆಯ್ತು ಅಥವಾ ಹೋಗಿ ಅಲ್ಲಿ ಧರಣಿ ಮಾಡೋದಾಯ್ತು, ಇನ್ನೊಂದೇನೋ ಮಾಡ್ತಾ ಇದ್ದೀರಲ್ವಾ, ಅದ್ರದ್ದು ಈ ಬೆಂಕಿ ರೋಗದಿಂದನೇ ಬಂದಿದೆ ಸುಳ್ಳು. ಬೆಂಕಿ ರೋಗ ಅದಕ್ಕೆ ರೈತರು ಬುದ್ಧಿವಂತರು, ಅವ್ರು ಪೈರಿಕ್ಯುಲೇರಿಯಿಂದ ಅಂತ ಹೇಳ್ತಿಲ್ಲ, ಬೆಂಕಿ ರೋಗ ಅಂತ ಹೇಳ್ತಿದ್ದಾರೆ. ಬೆಂಕಿಯಿಂದ ಒಂದು ಕೊಲೋಟ್ರೈಕೋಮ ಆಗಿರ್ಬೋದು, ಈ ಎಲೆ ಸುಟ್ಟಂಗೆ ಏನಾಗಿದೆ ಆ ಒಂದು ಚುಕ್ಕೆಯಿಂದ ಬರ್ತಿದೆ ಹೊರತು ಪೈರಿಕ್ಯುಲೇರಿಯಿಂದನೇ ನಮ್ಗೆ ಇಷ್ಟು ಲಾಸ್ ಆಗ್ತಾ ಇದೆ ಅಲ್ಲ. ಈಗ ನೀವು ಆಲ್ರೆಡಿ ನೋಡಿದ್ರಿ ಮೂರೂ ರೋಗಗಳ ಡಿಫ್ರೆನ್ಸ್ಗಳನ್ನ. ಇವರೆಲ್ಲ ಒಬ್ರೇ, ಒಂದೇ ಕುಟುಂಬದವರು, ಒಂದೇ ವಂಶದವರು ಅಂತಾರಲ್ಲ ಹಂಗೆ. ಫಿಲೋಸ್ಟಿಕ್ಟಾ ಇದುವರೆಗೂ ಇಷ್ಟು ದಿನ ನಮಗ್ ಕಾಡ್ತಾ ಇದ್ದಿದ್ದು ಬೀದರಲ್ಲೇ ಅಥವಾ ನಮ್ಮ ಹುಬ್ಳಿ ಬಾರ್ಡರ್ ಅಲ್ಲಿ ಶುಂಠಿ ಬೆಳಿತಾರಲ್ಲ ಅವ್ರುಗಳಲ್ಲಿ, ಆಮೇಲೆ ಇಲ್ಲೂ ಕೂಡ ಒಂದಿಷ್ಟು ಹಾಸನ್ ಭಾಗಗಳಲ್ಲಿ ಫಿಲೋಸ್ಟಿಕ್ಟಾ ಇರ್ತಿತ್ತು. ಇದ್ರೂ ಕೂಡ ಅದು ಏನು ಆ ತರ ಹೇಳ್ಕೊಳ್ಳೋ ಮಟ್ಟಿಗೆ ಅದು ಗೆಡ್ಡೆಗೆ ಡ್ಯಾಮೇಜ್ ಮಾಡ್ತಿರ್ಲಿಲ್ಲ. ಹಾಗಾಗಿ ನಾವೇನು ಮ್ಯಾನೇಜ್ಮೆಂಟ್ ಒಂದ್ ಹೇಳಿದ್ರೆ ಹತ್ತು ಹೊಡಿತಾರೆ, ಹಾಗಾಗಿ ನಾವು ಮ್ಯಾನೇಜ್ಮೆಂಟ್ ನ ಯೂಶಲಿ ರೆಕಮೆಂಡ್ ಮಾಡಕ್ ಹೋಗ್ತಿರ್ಲಿಲ್ಲ. ಈಗ ಯಾವಾಗ ಸ್ವಲ್ಪ ಕೇಸು ಸೀರಿಯಸ್ ಆಗ್ತಾ ಇದೆ, ಒಬ್ರು ಬದ್ಲಿಗೆ ಮೂರ್ ಜನ ಬಂದಿದ್ದಾರೆ ಈಗ ಅತಿಥಿಗಳು, ಅವ್ರನ್ನ ಹೋಗ್ಲಾಡ್ಸ್ಬೇಕು ಅಂದ್ರೆ ಸ್ವಲ್ಪ ನಾವು ಪ್ರಿಕಾಷನ್ಸ್ ತಗೋಬೇಕು. ಮತ್ತೆ ಅದಕ್ಕೆ ಆಗಿರ್ತಕ್ಕಂಥ ಏನೇನಿದೆ ಈ ಮೆಜರ್ಸ್ಗಳು ನಾವೇನು ಹೇಳ್ತಾ ಇರ್ತೀವಿ ಅದನ್ನ ಮಾಡಿದ್ರೆ ಮಾತ್ರ. ಈಗ ಹರೀಶ್ ಸರ್ ಫಸ್ಟ್ಗೆ ಹೇಳಿ ನಮ್ದು ಸ್ವಲ್ಪ ಈ ಒಂದು ಇದನ್ನ ಭಾರ ಕಡಿಮೆ ಮಾಡಿದ್ರು ಅಥವಾ ಒಂದು ಇದನ್ನು ಕಮ್ಮಿ ಆಯ್ತು. ಆ, ಹೆಚ್ಚಾಗಿ ಹೇಳೋ ಅವಶ್ಯಕತೆ ಇಲ್ಲ. ಮ್ಯಾನೇಜ್ಮೆಂಟ್ ಮ್ಯಾನೇಜ್ಮೆಂಟ್ ಹೇಳೋದಾಯ್ತು ಅಂದ್ರೆ ಈಗ ಚಿಹ್ನೆಗಳಲ್ಲೇ ನೀವು ನೋಡಿದ್ರಿ, ಅಲ್ಲಿ ಇಟ್ಟಿದೀವಿ. ಈ ತರ ಒಂದು ಈ ಆ, ನುಚ್ಚಕ್ಕಿ ರೋಗ ಅಂತ ಹೇಳ್ತಾರೆ ನಮ್ ಕಡೆ, ಒಂದು ಬಿಳಿ ಬಿಳಿದು ವೈಟ್ ಕಲರ್ದು ಚುಕ್ಕಿ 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 ಇಟ್ಟಂಗ್ ಇರ್ತವೆ. ಅದನ್ನ ನಾವೇನ್ ಹೇಳ್ತೀವಿ, ನಾವು ಪಿಲ್ಲೋಸ್ಟಿಕ್ಟಾ ಅಂತ ನಾವು ವೈಜ್ಞಾನಿಕವಾಗಿ ಒಂದು ಶಿಲೀಂಧ್ರದಿಂದ ಬರ್ತಕ್ಕಂಥದ್ನ ಹೇಳ್ತೀವಿ. ಈ ಮೂರೂ ಬರವು ಶಿಲೀಂಧ್ರಗಳೇ, ಮೂರೂ ಕೂಡ ಮಣ್ಣಲ್ಲಿ ಉಳ್ಕೊಂಡೇನು ತುಂಬಾ ದಿನ ಉಳಿಯ ಅಂತವಲ್ಲ, ಆ ಒಂದು ಎಲೆಯಿಂದ ಎಲೆಗೆ ಅಥವಾ ಗಾಳಿಯಿಂದ ಪ್ರಸಾರ ಆಗುವಂತ ಶಿಲೀಂಧ್ರಗಳು. ಹಾಗಾಗಿ ಹತೋಟಿ ಕ್ರಮ ನೀವು ಸಮಂಜಸವಾಗಿ ಸರಿಯಾದ ಟೈಮಲ್ಲಿ ತಗೋಬೇಕು.
ಒಂದು ವಾರ ಏರುಪೇರು, ಅವ್ರು ಹೇಳಿದ್ರಲ್ಲ, ಒಂದು ದಿನ ಹೆಚ್ಚು ಕಮ್ಮಿ ಆದ್ರೂನು ಅದು ಒಂದಿದ್ದು ಹತ್ತಾಗುತ್ತೆ, ಹಬ್ಬಿಡುತ್ತೆ. ಹೆಂಗೆ ಅಂದ್ರೆ ಶಿಲೀಂಧ್ರಗಳು ಗೊತ್ತಿರ್ಬೇಕು, ಶಿಲೀಂಧ್ರ ಅಂದ್ರೆ ಏನು ಅಂತ, ನಥಿಂಗ್ ಬಟ್ ಫಂಗಸ್ ಅಂತ ಹೇಳ್ತೀವಿ. ಅದು ಕೂಡ ಒಂದು ಜ-, ಗಿಡದ ತರಾನೇ. ಈ ರಾಗಿ ಗಿಡ ಹೆಂಗೆ ಸಣ್ಣ ಇಷ್ಟೇ ಇರುತ್ತೆ, ಬೆಳ್ಕೊಂಡು ಅದಕ್ಕೆ ಎಲೆ ಕೊಂಬೆ ಎಲ್ಲ ಬಂದು ಅದು ಗೊನೆ ಬಿಡುತ್ತೆ, ಏನೋ ಏನಂತ ತೆನೆ ಬಿಡುತ್ತೆ. ತೆನೆ ಬಿಟ್ಮೇಲೆ ಅದ್ರಲ್ಲೂ ಕಾಳುಗಳು ಬರ್ತವೆ. ಹಂಗೆ ನಮ್ ಶಿಲೀಂಧ್ರಗಳು ಕೂಡ ಮೈ ಕೈ ಎಲ್ಲ ಬೆಳೆಸ್ಕೊಂಡು ಅವು ಕೂಡ ಕಾಳು ಬಿಡ್ತವೆ. ಕಾಳು ಬಿಟ್ಮೇಲೆ ಆ ಕಾಳು ಒಂದು ಕಾಳು ಬಿದ್ರೆ ತಿರ್ಗಾ ಇನ್ನೊಂದ್ ಗಿಡ ಬರುತ್ತೆ. ಹಂಗೆ ಫಂಗಸ್ಸು ಕೂಡ ಈ ರಾಗಿ ಗಿಡ ಹೆಂಗಿರ್ತಾವ ಅದನ್ನ ಮನ್ಸಲ್ಲಿ ಇಟ್ಕೊಂಡ್ರೆ ಶಿಲೀಂಧ್ರಗಳು ಕೂಡ ಹಂಗೇನೆ, ಬಟ್ ವೆರಿ ತುಂಬಾ ಸಣ್ಣದು, ಮೈಕ್ರೋಸ್ಕೋಪ್ ಅಲ್ಲಿ ಮಾತ್ರ ನೋಡಕ್ ಸಾಧ್ಯ ಅವನ್ನೆಲ್ಲ. ಸೊ ಈ ಮೂರಲ್ಲಿ ಫಸ್ಟ್ ಗೆ ನಾನು ಏನ್ ಹೇಳ್ದೆ, ನುಚಕ್ಕಿ ತರ ಬರುತ್ತೆ, ಬಿಳಿ ಬಿಳಿ ಡಾಟ್ ಬರುತ್ತೆ ಅಂತ ಹೇಳಿದ್ವಿ. ಅದನ್ನ ನಾನು ಫಿಲೋಸ್ಟಿಕ್ಟಾ ಅಂತ ಹೇಳ್ತೀವಿ. ಎರಡನೇದು ಈ ಕೊಲೆಟೋಟ್ರೈಕಮ್ ಅಂತ ಹೇಳ್ತೀವಿ. ಇದ್ರಲ್ಲಿ ಏನು ಅಂದ್ರೆ ಫಸ್ಟ್ ಗೆ ಒಂದು ಎಣ್ಣೆಯುಕ್ತ ಚುಕ್ಕೆ ಅಂತ ಹೇಳ್ತೀವಿ. ಎಳ್ಳೆಣ್ಣೆ ಅಥವಾ ಇನ್ನೊಂದು ಎಣ್ಣೆ ಯಾರು ಒಂಚೂರು ತಗ್ಲಿಸಿದ್ರೆ ಎಲೆ ಮೇಲೆ ಇಟ್ರೆ ಹೆಂಗ್ ಕಾಣುತ್ತೋ ಹಂಗೆ ಎಣ್ಣೆ ಎಣ್ಣೆ ಹೆಂಗ್ ಕಾಣುತ್ತೆ, ಅಥವಾ ವಾಟರ್ ಸೋಕ್ಡ್ ಲೀಷನ್ಸ್ ಅಂತ ಹೇಳ್ತೀವಿ, ನೀರುಯುಕ್ತ ಮ- ಚುಕ್ಕೆಗಳು ಅಂತ ಹೇಳ್ತೀವಿ. ಮಧ್ಯದಲ್ಲಿ ಇರ್ತಕ್ಕಂಥದ್ದು ಎರಡನೇ ಸ್ಟೇಜ್ ಅಂತ ಹೇಳ್ಬೋದು. ಅದು ಕೂಡ ಕಾಂಡ ಕಾಂಡದ ಮೇಲೂ ಈ ಚುಕ್ಕೆಗಳು ಕಾಣಿಸ್ಕೊಳ್ಳುತ್ತೆ. ಅದು ಒಂದು ಮೂರನೇ ಸ್ಟೇಜ್ ಅಂದ್ರೆ ಮೆಚೂರ್ ಆಗ್ತಾ ಇದ್ದಂಗೆ ಏನಾಗುತ್ತೆ, ಒಂದು ಕಪ್ಪುದೊಂದು ಚುಕ್ಕೆ ಕಾಣಿಸ್ಕೊಳ್ಳುತ್ತೆ ಅಥವಾ ಡಾಟ್ ಕಾಣಿಸ್ಕೊಳ್ಳುತ್ತೆ. ಅದನ್ನ ನಾವು ಆಸರೂಲಸ್ ಅಥವಾ ಬೀಜ ಕಣ ಅದ್ರದ್ದು ಸಂತಾನೋತ್ಪತ್ತಿ ಮಾಡ್ಬೇಕಾದ್ರೆ ಆ ಒಂದು ಕೊಲೆಟ್ರ ಸಾರಿ ಕ್ಲಿಸ್ಟೋಥಿಷಿಯಂ ಅಂತ ಏನ್ ಹೇಳ್ತೀವಿ ಅದು ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಅದರಿಂದಾನೇ ಆ ಒಂದು ಎಲೆ ಮಧ್ಯದಲ್ಲಿ ಮಧ್ಯಭಾಗದಲ್ಲಿ ಒಂದು ಕಪ್ಪುದೊಂದು ಚುಕ್ಕೆ ಇಟ್ಟಂಗೆ, ಇರುವೆ ಗಾತ್ರನೂ ಇರಲ್ಲ, ಆ ಚುಕ್ಕೆ ಇಟ್ಟಂಗೆ ಕಾಣುತ್ತೆ. ಅದನ್ನ ನಾವು ಕೊಲೆಟೋಟ್ರೈಕಮ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಸೊ ಈಗ ನಾವು ಮಾತಾಡಿದ್ದು ಪೈರಿಕ್ಯುಲೇರಿಯಾ, ರೈತರು ಹೇಳ್ತಾ ಇರೋದು ಈ ಒಂದು ಕಣ್ಣಿನ ಆಕಾರದಲ್ಲಿ ಇರ್ತಕ್ಕಂಥದ್ದು. ಮತ್ತೆ ಮೊದಲು ಭತ್ತಕ್ಕೆ, ರಾಗಿಗೆ, ಆ, ಇವುಗಳಲ್ಲಿ ಮಾತ್ರ ಕಾಣಿಸ್ಕೊಳ್ತಿತ್ತು. ಈಗ ಒಂದು ಲಾಸ್ಟ್ ಟೂ ಇಯರ್ಸ್ ಇಂದ ಕರ್ನಾಟಕದಲ್ಲಿ, ನಾನು ಹೇಳ್ತಾ ಇರೋದು ಮಲೇಷ್ಯಾದಲ್ಲ, ಕರ್ನಾಟಕದಲ್ಲಿ ಒಂದು ಲಾಸ್ಟ್ ಟೂ ಇಯರ್ಸ್ ಇಂದ ನಮ್ಗೆ ಇದು ಕೂಡ ಒಂದು ಸ್ಥಾನನ ಗಿಟ್ಟಿಸ್ಕೊಂಡಿದೆ ಅದರಲ್ಲಿ. ಸೊ ಸಿಂಪ್ಟಮ್ಸ್ ಅದ್ರದ್ದು ಚಿಹ್ನೆ ಏನಾದಾಯ್ತು ಅಂದ್ರೆ ಮಧ್ಯದಲ್ಲಿ ಸ್ವಲ್ಪ ಈ ಗ್ರೇಯಿಶ್ ಅಥವಾ ವೈಟ್ ಕಲರ್ ಇರುತ್ತೆ, ಸುತ್ತ ನಮ್ಗೆ ಒಂದು ಕಂದು ಬಣ್ಣ, ಅದ್ರ ಸುತ್ತ ಒಂದು ಹಳದಿ ಬಣ್ಣದ್ದು ಒಂದು ಚಕ್ರ ಇದ್ದಂಗೆ ಇರುತ್ತೆ. ಅದನ್ನ ನಾವೇನ್ ಹೇಳ್ತೀವಿ, ಕಣ್ಣು ಅಥವಾ ಸ್ಪಿಂಡಲ್ ಸ್ಪಿಂಡಲ್ ಶೇಪ್ ಅಂತ ಹೇಳ್ತೀವಿ. ಅದನ್ನ ಕಣ್ಣಿದ್ದಂಗೆ ಇರುತ್ತೆ. ಕಣ್ಣು ಯಾವ ತರ ಒಂದು ಮಧ್ಯದಲ್ಲಿ ಅಗಲ, ಆ ಕಡೆ ಈ ಕಡೆ ಸ್ವಲ್ಪ ಚಿಕ್ಕಕ್ಕಿರುತ್ತಲ್ಲ ಆಗಿರುತ್ತೆ. ನೆಕ್ಸ್ಟ್ ಸೀರಿಯಸ್ ಆದಾಗ ಈ ತರ ನಿಮ್ಗೆ ಚಿಹ್ನೆಗಳು ಕಾಣಿಸ್ಕೊಳ್ತವೆ. ನೆಕ್ಸ್ಟ್ ಸೊ ಇದು ಕಾರಣಗಳೇನು ಅನ್ನೋದಾಯ್ತು. ಹತೋಟಿ ಕ್ರಮ ಹೇಳೋದಾದ್ರೆ ನಾವು ಅಬ್ಸರ್ವ್ ಮಾಡ್ದಂಗೆ ಎಲ್ಲೆಲ್ಲಿ ಒಂದ್ ಎಕರೆಗೆ ಒಂದ್ ಇಪ್ಪತ್ತೈದರಿಂದ ಒಂದ್ ಇಪ್ಪತ್ತರಿಂದ ಇಪ್ಪತ್ತೈದು ಚೀಲ, ಆ ಮೂವತ್ ಚೀಲ, ಇಪ್ಪತ್ತೈದು ಚೀಲ ರೆಕಮೆಂಡೇಶನ್ ಅಲ್ವಾ ಸರ್?
ಮೂವತ್ತು ಮೂವತ್ತೈದು ಚೀಲವರೆಗೂ ಹಾಕೋದು ಬೀಜ.
ಹಾ, ಇಪ್ಪತ್ತರಿಂದ ಇಪ್ಪತ್ತೈದು ಚೀಲ ರೆಕಮೆಂಡೇಶನ್. ಯಾರು ಇಪ್ಪತ್ತು ಚೀಲದಿಂದ ಇಪ್ಪತ್ತೈದು ಚೀಲ ಆ ಕುರಿ ಮಂದೆ ಹೊಡೆದಿದೀವಿ ಅಂತ ಹೇಳಿದ್ರಲ್ಲ ಸರ್, ಒಂದ್ ಪಾತಿಗೆ ಮಾತ್ರ, ಅಲ್ಲಿ ಅವ್ರು ಉಪಯೋಗಿಸಿರೋ ತಂತ್ರನು ಇಷ್ಟೇನೆ. ಅವ್ರು ಉಪಯೋಗಿಸಿರೋದು ಕೂಡ ಇಪ್ಪತ್ತೆರಡು ಚೀಲನೇ. ಅದನ್ನ ನಾವು ರೆಕಾರ್ಡ್ ಮಾಡ್ಕೊಂಡ್ ಬಂದಿದ್ದೀವಿ. ಎಲ್ಲೆಲ್ಲಿ ಸೀಡ್ ರೇಟ್ ಕಡಿಮೆ ಮಾಡಿ ಸ್ಪಾರ್ಸ್ ಆಗಿ ರೆಕಮೆಂಡೆಡ್ ಏನಿದೆ ಅಷ್ಟನ್ನ ಮಾತ್ರ ನಾವು ಬೀಜಗಳನ್ನ ಹಾಕೊಂಡ್ರೆ ಬಿತ್ತನೆ ಮಾಡಿತ್ತು ಅಂದ್ರೆ ಎಲ್ಲಿ ಗಾಳಿ ಅಥವಾ ಬೆಳಕು ಚೆನ್ನಾಗಿ ಆಡಕ್ಕೆ ಸ್ವಲ್ಪ ವಿರಾಳವಾಗಿದೆ ಅನ್ನೋ ಕಡೆ ಈ ರೋಗದ ಬಾಧೆ ಕಡಿಮೆ. ನಮ್ ಶುಂಠಿ ಬೆಳೆಗಾರರು ಹೆಂಗೆ ಅಂದ್ರೆ ಅದ್ರ ಮೇಲೆ ಒಂದ್ ಆರ್ ತಿಂಗ್ಳು ಆಗ್ಬಿಟ್ರೆ ಒಂದ್ ಬೆರ್ಸಿ ಬೆಡ್ ಹಾಕ್ಬೋದು, ಅದ್ರ ಮೇಲೆ ಮಲ್ಕೋಬಹುದು. ಯಾಕೆಂದ್ರೆ ಎಲ್ಲೂ ಜಾಗ ಇಲ್ಲ, ಎಲ್ಲೂ ಜಾಗ ಇಲ್ಲ. ಮೂವತ್ ಮೂವತ್ತೈದು ಚೀಲ ಎಕರೆಗೆ ಉಪಯೋಗಿಸಿರೋರು ಕೂಡ ಇದ್ದಾರೆ. ಅಲ್ಲಿ ನಿಮ್ಗೆ ಈ ರೋಗ ಬಾಧತೆ ಅಷ್ಟೇ ಇದೆ, ಜಾಸ್ತಿನೂ ಇದೆ. ಎಸ್ಪೆಷಲಿ ಆ ಫಸ್ಟಿಗೆ ಬ್ಲಾಸ್ಟ್ ಬಂತು, ಯಾರ್ಯಾರೋ ಸರ್ ಹೇಳಿದ್ರಲ್ಲ, ನಾ ಆಸಿಕ್ ಆಸಿಫ್ ರಾಕಿನ್ ಅವ್ರ ಜಮೀನಲ್ಲೂ ಅಷ್ಟೇನೆ.
ರಾಕಿ ರಾಕಿ
ಅದನ್ನ ನಾನು ಫಸ್ಟ್ ಹೋದ ತಕ್ಷಣನೇ ಇಳಿದ ತಕ್ಷಣ ಹೇಳ್ದೆ, ಥಿಕ್ ಪಾಪ್ಯುಲೇಷನ್ ಆಯ್ತು, ತುಂಬಾ ಓವರ್ ಕ್ರೌಡ್ ಆಗಿರೋದ್ರಿಂದ ಪೊದೆ ತರ ಬೆಳೆದಿರೋದ್ರಲ್ಲಿ ಏನಾಗುತ್ತೆ, ಮೈಕ್ರೋ ಕ್ಲೈಮೇಟ್ ಅಥವಾ ಅದ್ರದ್ದು ಆರ್ದ್ರತೆ ಜಾಸ್ತಿ ಆಗ್ತಾ ಹೋಗುತ್ತೆ. ಆರ್ದ್ರತೆ ಅಂದ್ರೆ ಹ್ಯೂಮಿಡಿಟಿ ಜಾಸ್ತಿ ಆಗುತ್ತೆ. ಅವಾಗ ಈ ಶಿಲೀಂಧ್ರಗಳೆಲ್ಲ ಜಾಸ್ತಿ ಬೆಳೆಯಕ್ಕೆ ಅನುಕೂಲ ಆಗಿ ಅವು ಒಂದಿದ್ದು ನೂರಾಗಿದಾವೆ. ಒಂದು ಬೀಜ ಉಪಯೋಗಿಸುವಾಗ ಅದ್ರದ್ದು ಪ್ರಮಾಣ ಮತ್ತೆ ಅಂತರ ಏನು ಉಪಯೋಗಿಸ್ತೀವಿ, ಸ್ಪೇಸಿಂಗ್ ಏನಿದೆ ಅದನ್ನ ಕರೆಕ್ಟ್ ಆಗಿ ಉಪಯೋಗಿಸಿದ ಕಡೆ ರೋಗಗಳು ಕಡಿಮೆ ಇದೆ. ಬೇಕಿದ್ರೆ ಅಬ್ಸರ್ವ್ ಮಾಡಿ.
ಈಗ ಈಗ ಬೆಡ್ ಇಂದ ಬೆಡ್ ಮಧ್ಯ ನೀವು ಏನು ಬಿಡ್ತಾ ಇದ್ದೀರಲ್ಲ ಸ್ಪೇಸಿಂಗು ತುಂಬಾ ಕಡಿಮೆ ಆಗುತ್ತೆ. ಅದನ್ನ ಎರಡಷ್ಟು ಮಾಡಿದ್ರೆ ಇನ್ನೂ ಒಳ್ಳೇದು, ಎಸ್ಪೆಷಲಿ ಮಳೆ ಜಾಸ್ತಿ ಇರೋ ಕಡೆ ಏರಿಯಾದವರು. ನೀವು ಮೂವತ್ತು ಚೀಲ ಯಾರು ಹಾಕ್ಬೇಡಿ, ಇಪ್ಪತ್ತೈದು ಚೀಲನೂ ಹಾಕ್ಬೇಡಿ ಎಕರೆಗೆ. ಹದಿನೆಂಟರಿಂದ ಇಪ್ಪತ್ತು ಮ್ಯಾಕ್ಸಿಮಮ್. ಈಗ ಒಂದು ಇದೇನು ಖಾಲಿ ಬಿಡ್ತೀವಿ, ಗುಣಿಯಿಂದ ಗುಣಿ ಬಿಡ್ತೀರಲ್ಲ, ಆ ಅಂತರನೂ ಜಾಸ್ತಿ ಆಗುತ್ತೆ. ಮತ್ತೆ ಎರಡು ಮಡಿಗಳ ಮಧ್ಯನೂ ಅಂತರ ಜಾಸ್ತಿ ಬೇಕು. ನೀವು ಬೇಕಾದ್ರೆ ಒಂದು ಹತ್ತು ಚೀಲ ಶುಂಠಿ ಕಡಿಮೆ ಮಾಡಿ, ಅದು ಮೂವತ್ತು ಯಾರು ಹಾಕ್ಬೇಡಿ ದಯವಿಟ್ಟು. ನೀವು ನಿಮ್ ನಿಮ್ ತಲೆಯಲ್ಲಿ ಇರ್ಬೋದು, ನಾನು ಜಾಸ್ತಿ ಬೀಜ ಹಾಕಿದ್ರೆ ಇಳುವರಿ ಜಾಸ್ತಿ ಬರುತ್ತೆ ಅಂತ. ಖಂಡಿತ ಸುಳ್ಳು. ನೀವು ಹದಿನೈದು ಚೀಲ ಹಾಕು ಕೂಡ ಐನೂರು ಚೀಲ ತೆಗಿಬೋದು. ಇದು ಇದು ನಿಮ್ಮ ಮನಸ್ಸಿಂದ ಹೋಗ್ಬೇಕು. ಇದು ಇದು ಯಾರ ಹತ್ರ ಹಾಕಿದ್ರಿ, ಯಾರು ಜಾಸ್ತಿ ಸೀಡ್ ರೇಟ್ ಮಾಡಿದ್ರಿ, ಎಲ್ಲಾ ಕಡೆ ಜಾಸ್ತಿ ಆಗುತ್ತೆ ಮೇನ್ ಕಾರಣ ಇದು. ಬೀಜ ಕಡೆ ಹೋದ್ರೆ ಏಳು ಕ್ವಿಂಟಲ್, ಎಂಟು ಕ್ವಿಂಟಲ್, ಮ್ಯಾಕ್ಸಿಮಮ್ ಹತ್ತು ಕ್ವಿಂಟಲ್.
ಒಂದು
ನೀವು ಅದು ಡಬಲ್ ಹಾಕ್ತೀರಿ, ನೀವು ಆಲ್ಮೋಸ್ಟ್ ಮೂವತ್ತು ಚೀಲ ಹಾಕ್ತೀರಿ. ಸೊ ದಯವಿಟ್ಟು ದಯವಿಟ್ಟು ಆ ಆ ಒಂದು ಕಾನ್ಸೆಪ್ಟ್ ರೈತರ ತಲೆಯಿಂದ ಹೋಗ್ಬೇಕು. ನಾವೇ ಡಿಸೀಸ್ ಸ್ಪ್ರೆಡ್ ಮಾಡ್ದಂಗೆ ಒಂದ್ರಿಂದ ಒಂದು ಬೀಜದಲ್ಲಿ ಗಾಳಿ ಬೆಳಕು ಆಡ್ಬೇಕಲ್ಲ. ಈಗ ನಾವು ಹೋಗಿ ಫೀಲ್ಡ್ಗಳಲ್ಲೆಲ್ಲ ನೀವು ಕೆಳಗಡೆ ಮರಿಗಳು ನೋಡಿದ್ರೆ ಎಲ್ಲ ಒಣಗಿದಾವೆ, ನಾವು ಓಡಾಡಕ್ಕೆ ಆಗಲ್ಲ ಅದ್ರೊಳಗಡೆ, ಅಷ್ಟು ಜಾಗನೇ ಇಲ್ಲ, ಅಷ್ಟು ಜಾಗ ಇದು ಮಾಡಿದ್ದಾರೆ. ಸೊ ದಯಮಾಡಿ ಸ್ಪೇಸಿಂಗ್ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ ಬಿಟ್ವೀನ್ ಬೆಡ್ಸು ಮತ್ತೆ ಎರಡು ಬೀಜದ ನಡುವೆ. ಏನ್ ಇಳುವರಿ ಏನ್ ಕಡಿಮೆ ಆಗಲ್ಲ ನಿಮ್ಗೆ.
ಓಕೆ, ಒಂದು ಅದು ಅಂತರ ಮತ್ತೆ ನಾವು ಬಿತ್ತನೆಗೆ ಉಪಯೋಗಿಸ್ಬೇಕಾಗಿರ್ತಕ್ಕಂತ ಬಿತ್ತನೆ ಬೀಜ ಎಷ್ಟು ಬಳಸ್ಬೇಕು ಅನ್ನೋದು ಒಂದು.
ಓಕೆ, ಅದೊಂದು
ಜೊತೆಗೆ ಅವೆಲ್ಲ ಹೇಳಿದೆ ನಾನು, ನೀರು ಬಸ್ದು ಹೋಗ್ಬೇಕು, ಹಾಗಾಗಿ ಅದ್ರದ್ದು ಹ್ಯುಮಿಡಿಟಿ ಅಥವಾ ಅದ್ರಲ್ಲಿ ಇರ್ತಕ್ಕಂಥ ತೇವಾಂಶ ಕಡಿಮೆ ಆಗುತ್ತೆ. ಮತ್ತೆ ಇನ್ನೊಂದು ಸ್ಪ್ರಿಂಕ್ಲರ್ ಯೂಸ್ ಮಾಡ್ತಕ್ಕಂಥ ಪದ್ಧತಿ ಏನಿದೆ ಎಲ್ಲೆಲ್ಲಿ ಸಾಧ್ಯ. ಈಗ ಪ್ರೆಸೆಂಟ್ ಸಿಚುಯೇಷನ್ ಅಲ್ಲಂತೂ ಏನು ನಾವು ಚೇಂಜ್ ಮಾಡಕ್ ಆಗಲ್ಲ. ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ಬೆಳೆ ಬೆಳಿಬೇಕು ಅಂದಾಗ್ಲಾದ್ರು ಅಟ್ಲೀಸ್ಟ್ ಈ ಬಗ್ಗೆನೂ ಒಂದ್ ಲೈನ್ ಯೋಚನೆ ಮಾಡಿ. ಯಾಕೆ ಅಂದ್ರೆ ಇವೆಲ್ಲ ಗಾಳಿಲಿ ಹರಡ್ತಕ್ಕಂಥವು, ಎಲೆಯಿಂದ ಎಲೆಗೆ.
ಇಲ್ಲಿ
ನೀವು ಒಂದ್ಸರಿ ಅದು ಸ್ಪ್ರಿಂಕ್ಲರ್ದು ಒಂದು ಡಾಟ್ ಅಥವಾ ಒಂದು ಡ್ರಾಪ್ ಸಿಡಿತು ಅಂದ್ರೆ ಒಂದಿದ್ದು ಆರು ವಾಪಸ್ ಬರ್ತವೆ ಅಥವಾ ಇನ್ನೊಂದು ಆರ್ ಆರ್ ಜಾಗಕ್ಕೆ ಹೋಗ್ತವೆ, ಆರ್ ಸ್ಪೋರ್ಸ್ ಜಾಸ್ತಿ ಬರುತ್ತೆ. ಸ್ಪ್ರಿಂಕ್ಲರ್ ಕಡಿಮೆ ಮಾಡಿದಷ್ಟು ಒಳ್ಳೇದು. ಎಲ್ಲಿ ಸಾಧ್ಯ ಅಲ್ಲಿ ಡ್ರಿಪ್ ಇರಿಗೇಷನ್ಸ್ ಮಾಡ್ಕೊಂಡ್ರೆ ಈ ಒಂದು ಪೋಲಿಯಾ ಡಿಸೀಸ್ ಅಥವಾ ಎಲೆಯಿಂದ ಆಗ್ತಕ್ಕಂಥ ರೋಗನ ನಾವು ಹತೋಟಿ ಮಾಡ್ಬೋದು. ಆಮೇಲೆ ಇನ್ನೂ ಒಂದು, ಈಗ ಸ್ಟಾರ್ಟಿಂಗ್ ಅಲ್ಲಿ ಸರ್ ಹೆಂಗ್ ಸರ್ ಹ್ಯೂಮಿಡಿಟಿ ಕ್ರಿಯೇಟ್ ಮಾಡ್ಬೇಕು, ನಾವು ಹಾಕದೆ ಮಾರ್ಚ್ ಅಲ್ಲಿ ಸರ್, ಸಮ್ಮರ್ ಅಲ್ಲಿ ಹಾಕ್ತಿವಿ, ಸಮ್ಮರ್ ಅಲ್ಲಿ ಮಾಡ್ಕೊಳ್ಳಿ. ಅವಾಗ ಏನ್ ಮಾಡ್ಬೋದು, ಎರಡೂ ಪದ್ಧತಿ ಮಾಡ್ಕೋಬೇಕು. ಸ್ಟಾರ್ಟಿಂಗ್ ಅಲ್ಲಿ ಸ್ಪ್ರಿಂಕ್ಲರ್ ಇಟ್ಕೊಂಡು ಮಳೆ ಜಾಸ್ತಿ ಆಗದಾಗ ಬೇಕಾದಾಗ ನಾವು ನೀರ್ ಕೊಡೋ ಟೈಮಿಗೆ ಬೇಕಿದ್ರೆ ಡ್ರಿಪ್. ಅವಾಗ ಒಂದ್ ಫೀಲ್ಡ್ ಅಲ್ಲಿ ಹೋಗಿ ನೋಡಿದ್ವಲ್ಲ, ಮಳೆ ಬರ್ತಾ ಇದೆ, ತುಂತ್ರೋನಿ ಬರ್ತಾ ಇದೆ, ಅವ್ರೇನೋ ಒಂದ್ ಐದಾರು ಜನ ಹೆಣ್ಣಾಳುಗಳು ಕೀಳ್ತಾವ್ರೆ, ಅಲ್ಲಿ ಸ್ಪ್ರಿಂಕ್ಲರ್ ನೀರ್ನ ಜೆಟ್ ಹಾಕೊಂಡು ಮಾಡ್ತಾರೆ. ಯಾಕೆ ಅಂದ್ರೆ ಅದು ಮೆದುವಾಗಬೇಕು ಸರ್, ಕಳೆ ಬರಲ್ಲ ಇಲ್ಲ ಅಂದ್ರೆ ಅಂತ. ಅವ್ರಿಗೆ ಅದಿರ್ಬೇಕು ಪಾಪ, ಅದ್ರ ಬಗ್ಗೆ ಅವ್ರಿಗೆ ನಾಲೆಡ್ಜ್ ಇಲ್ಲ, ಹಿಂಗ್ ಹಾಕಿದ್ರೆ ಗಿಡ ಅಥವಾ ರೋಗ ಸ್ಪ್ರೆಡ್ ಆಗುತ್ತೆ ಅಂತ. ಈಗ ನೀವು ಬಂದಿರೋರು ಇದನ್ನ ತಿಳ್ಕೊಂಡು ಆದಷ್ಟು ಸ್ಪ್ರಿಂಕ್ಲರ್ನ ಕಡಿಮೆ ಮಾಡಿ ಡ್ರಿಪ್ ನ ಅಡಾಪ್ಟ್ ಮಾಡ್ಕೊಂಡ್ರೆ ಈ ಪೋಲಿಯಾ ಡಿಸೀಸ್ ಎಲೆಯಿಂದ ಆಡ್ತಕ್ಕಂಥ ರೋಗನ ಕಡಿಮೆ ಮಾಡ್ಬೋದು. ನೆಕ್ಸ್ಟ್.
ಚಿಕ್ಕಬಳ್ಳಾಪುರದಾಗೆಲ್ಲ ಡ್ರಿಪ್ಪೇ ಸಾಕು.
ಮತ್ತೆ ಈಗ ನಮ್ಮ ಒಂದು ಪ್ಯಾಕೇಜ್ ಅಲ್ಲಿ ಇಷ್ಟು ದಿನ ನಾವು ಅದ್ರ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡಿರ್ಲಿಲ್ಲ. ಹಾಗಾಗಿ ಇನ್ನೂ ಕೂಡ ನಾವು ಕಾಪರ್ ಆಕ್ಸಿಕ್ಲೋರೈಡ್ ಅಥವಾ ಬ್ಲೈಟಾಕ್ಸ್ ಅಂತ ಏನ್ ಹೇಳ್ತೀವಿ ಅದರಲ್ಲೇ ಇದ್ವಿ. ಮತ್ತೆ ಬೋಡೋ ದ್ರಾವಣ ಉಪಯೋಗಿಸೋದ್ರಲ್ಲೇ ನಾವು ರೈತರಿಗೆ ರೆಕಮೆಂಡೇಶನ್ ಇದೆ. ಅದ್ ಬಿಟ್ರೆ ಪ್ರೋಪಿಕೊನೋಸೋಲ್ ಅಥವಾ ಟಿಲ್ಟ್ ಅಂತ ಒಂದ್ ಏನ್ ಹೇಳ್ತೀವಿ, ಪ್ರೋಪಿಕೊನೋಸೋಲ್ ಅಂತ ಏನ್ ಹೇಳ್ತೀವಿ, ಅದನ್ನ ಒಂದ್ ಮಿಲಿ ಒಂದ್ ಲೀಟರ್ ನೀರಿಗೆ ಅಂತ ಹೇಳ್ತಾ ಇದ್ವಿ. ಜೊತೆಗೆ ಮುಂಜಾಗ್ರತೆಯಾಗಿ ಮಾಡುವಾಗ ನಾನು ಆಲ್ರೆಡಿ ಹೇಳ್ಬಿಟ್ಟೆ ಇದನ್ನ, ಬೋಡೋ ದ್ರಾವಣ ಆಗಿರ್ಬೋದು, ಮ್ಯಾಂಕೋಸೆಬ್ ಆಗಿರ್ಬೋದು, ಅಥವಾ ಆ, ಕ- ತಾಮ್ರದ ಆಕ್ಸಿಕ್ಲೋರ್ ಕಾಪರ್ ಆಕ್ಸಿಕ್ಲೋರೈಡ್ ಅಥವಾ ಬ್ಲೈಟಾಕ್ಸ್ ನ ನಾವು ಆ, ಒಂದು ಹತ್ತರಿಂದ ಹನ್ನೆರಡು ದಿನದ ಅಂತರದಲ್ಲಿ ಒಂದು ಸ್ಪ್ರೇ ಕೊಟ್ಕೊಂಡ್ರೆ ಈ ಒಂದು ಇದನ್ನ ಮುಂಜಾಗ್ರತೆಯಾಗಿ ಅಥವಾ ಪ್ರೊಫಿಲಾಕ್ಟಿಕ್ ಸ್ಪ್ರೇ ಆಗಿ ನಾವು ಯೂಸ್ ಮಾಡ್ಬೋದು. ಬಟ್ ಆಗ ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಎಲ್ಲೋ ಒಂದ್ ಕಡೆ ರೋಗ ಅಂದ್ರೆ ಇನ್ನೆವಿಟಬಲಿ ಸಿಸ್ಟಮಿಕ್ ಹೋಗ್ಬೇಕು. ಯಾರೋ ಕೇಳಿದ್ರಲ್ಲ ರೈತರು, ಸಿಸ್ಟಮಿಕ್ ಹೋಗ್ಬೇಕಾಗತ್ತೆ. ಅದರಲ್ಲಿ ನಾವು ಈ ಟ್ರಯಾಜೋಲ್ಸ್ ಗ್ರೂಪ್ಸ್ ಗಳಲ್ಲಿ ಎಕ್ಸಾಕೊನೋಸೋಲ್ ಆಗಿರ್ಬೋದು, ಪ್ರೋಪಿಕೊನೋಸೋಲ್ ಆಗಿರ್ಬೋದು, ಟೆಬುಕೊನೋಸೋಲ್, ಈ ಝೋಲ್ ಅಂತ ಬರ್ತಾವಲ್ಲ, ಆ ಟ್ರಯಾಜೋಲ್ಸ್ ಗ್ರೂಪ್ಸ್ ಗಳು ಕೂಡ ಒಂದಿಷ್ಟು ಎಫೆಕ್ಟಿವ್ ಆಗಿ ವರ್ಕ್ ಆಗ್ತವೆ. ಇನ್ನೊಂದು ಕಾಂಬಿ ಪ್ರಾಡಕ್ಟ್ ಹೇಳೋದಾಯ್ತು ಅಂದ್ರೆ ಟೆಬು ಪ್ಲಸ್ ಟ್ರೈಫಾಕ್ಸಿಸ್ಟ್ರೋಬಿನ್ ಅದನ್ನ ಹೇಳ್ತೀವಿ. ಇವಿಷ್ಟನ್ನು ಅಲ್ಲೊಂದು ಕ್ವಶನ್ ಮಾರ್ಕ್ ಇಟ್ಟೆ, ಯಾಕೆ ಅಂದ್ರೆ ಅದು ಇನ್ನೂ ಕೂಡ ನಾವು ಅಫಿಷಿಯಲಿ ಹೇಳೋದಕ್ಕೆ ನಮ್ಗೆ ಆ, ಅಧಿಕಾರ ಸಿಕ್ಕಿಲ್ಲ. ಬಟ್ ಹಾಗಂತ ನಾವು ಕೈ ಕಟ್ಕೊಂಡು ಕೂರುದು ಬೇಡ. ಆಲ್ರೆಡಿ ರೈತರುಗಳು ಮಾಡಿ ಚೆನ್ನಾಗ್ ಬಂದಿರೋದ್ರಿಂದ ನಾವು ಈ ವಿಷಯನ ಇನ್ನೊಬ್ಬ ರೈತಂಗೆ, ರೈತನಿಂದ ರೈತರಿಗೆ ಹೇಳೋ ಮುಟ್ಸೋ ಅಂತ ವ್ಯವಸ್ಥೆಯನ್ನು ಮಾಡ್ತಾ ಇದೀವಿ ಅಷ್ಟೇನೆ. ಅದ್ರಲ್ಲಿ ಯಾವುದೇ ತರದ್ದು ಬಯಾಸ್ನೆಸ್ ಆಗ್ಲಿ, ಇನ್ನೊಬ್ರು ಪ್ರಮೋಟ್ ಮಾಡೋದು, ಒಬ್ಬರನ್ನ ಸಪ್ರೆಸ್ ಮಾಡೋದು ವಿಷಯ ಇಲ್ಲ. ಇದನ್ನ ಅಡಾಕ್ ಏನು ರೆಕಮೆಂಡೇಶನ್ಸ್ ಅಂತ ನಾವು ಕನ್ಸಿಡರ್ ಮಾಡ್ಕೊಂಡು ರೈತರಿಗೆ ಹೇಳ್ಬೋದು. ಮತ್ತೆ ಇನ್ನೊಂದು, ಈ ಟ್ರೈಫ್ಲಾಕ್ಸಿಸ್ಟ್ರೋಬಿನ್ ಅಥವಾ ಅಜಾಕ್ಸಿಸ್ಟ್ರೋಬಿನ್ ಏನಿರ್ತವೆ ಅವುಗಳನ್ನ ಆದಷ್ಟು ಕಂಟಿನ್ಯೂಯಸ್ ಆಗಿ ದಯವಿಟ್ಟು ಒಂದ್ ಹೊಡೆದಿದ್ದನ್ನೇ ಮತ್ತೆ ಅದನ್ನೇ ಹೊಡ್ಕೊಂಡು ಹೋದ್ರೆ ಏನಾಗುತ್ತೆ, ಅವುಗಳಲ್ಲೂ ಕೂಡ ರೆಸಿಸ್ಟೆನ್ಸ್ ಡೆವಲಪ್ ಆಗ್ಬಿಡುತ್ತೆ, ರೆಸಿಸ್ಟೆನ್ಸ್ ಡೆವಲಪ್ ಆಗ್ಬಿಡುತ್ತೆ. ಮತ್ತೆ ಅದ್ರದ್ದು ಡೋಸ್ ಜಾಸ್ತಿ ಮಾಡ್ಬೇಕಾಗತ್ತೆ, ಎಷ್ಟು ಅಂತ ಮಾಡ್ಕೊಂಡು ಹೋಗೋದು. ಒಂದ್ಸರಿ ಅದು ರೆಸಿಸ್ಟೆನ್ಸ್ ಡೆವಲಪ್ ಆಗಿ ಬೇರೆ ತರ ತಿರುಗ್ಬಿಟ್ರೆ ಆ ಕೆಮಿಕಲ್ ವರ್ಕೇ ಆಗಲ್ಲ, ಮತ್ತೆ ತಿರ್ಗಾ ಇನ್ನು ಹೊಸ ಕೆಮಿಕಲ್ ಹೋಗ್ಬೇಕಾಗತ್ತೆ.
ಅದು ಅವೆಲ್ಲ ಒಂದು ಬ್ಯಾರಲ್ಗೆ ಮಿನಿಮಮ್ ಒಂದ್ ಸಾವಿರದಿಂದ ಒಂದೂವರೆ ಸಾವಿರ ಆಗುತ್ತೆ.
ಈಗ ಹೊಸ ಹೇಳ್ತಾ ಇದ್ದಾರೆ, ಇದು not only about money, ಬೇರೆ ತರದ್ದು ಬಹಳ ಪ್ರಾಬ್ಲಮ್ ಆಗುತ್ತೆ. ಯಾರ್ಯಾರಿಗೆ ರೋಗ ಬಂದಿಲ್ವಲ್ಲ, ಇವ್ರೇನ್ ಹೇಳಿದಾರಲ್ಲ ಈಗ ಹೆಂಗಾಗ್ತದೆ, ಮತ್ತೆ ಆಮೇಲೆ ಈ ಪ್ರೊಪಿಕೊನಜೋಲ್ ಎಕ್ಸೆಸ್ ಮಾಡಿದ್ರೆ ಅದೇ ಸಾಕು. ತುಂಬಾ ಸಿವಿಯರ್ ಆಗಿದ್ದು ಒಂದ್ ಮೂವತ್ ನಲವತ್ತು ಪರ್ಸೆಂಟ್ ಮೇಲ್ ಬಂದಿದೆ ಅಂದ್ರೆ ಮಾತ್ರ ಲಾಸ್ಟ್ ಆಪ್ಷನ್ ಫಸ್ಟ್ ಮಾಡಿ. ಮಾರ್ಕೆಟ್ ಅಲ್ಲಿ ಸಾವಿರ ಪ್ರಾಡಕ್ಟ್ ಇದಾವೆ, ದಯಮಾಡಿ ಯಾರು ಬಳಸಬೇಡಿ ಜಾಸ್ತಿ ಅದನ್ನ.
ಆಮೇಲೆ ಇನ್ನೊಂದು, ಈ ಮಾಲಿಕ್ಯೂಲು ಈ ವರ್ಷ ಚೆನ್ನಾಗ್ ಬರ್ತಾ ಇರ್ಬೋದು. ನೀವು ಕಂಟಿನ್ಯೂಸ್ ಎಲ್ರು ಅದನ್ನೇ ಚೆನ್ನಾಗಿದೆ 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 ಹೊಡ್ಕೊಂಡು ಹೊಡ್ಕೊಂಡು ಹೋದಾಗ ಇನ್ ನೆಕ್ಸ್ಟ್ ಅದು ವರ್ಕ್ ಆಗದೆ ಇರ್ಬೋದು. ಯಾಕೆ ಅಂದ್ರೆ ಅದನ್ನೇ ನಾನು ಹೇಳ್ತಾ ಇರೋದು, ರೆಸಿಸ್ಟೆನ್ಸ್ ಡೆವಲಪ್ ಆಗುತ್ತೆ. ಫಸ್ಟಿಗೆ ಇಷ್ಟು, ಆಮೇಲೆ ಇಷ್ಟು, ಆಮೇಲೆ ಇಷ್ಟು, ಮುಂದಕ್ಕೆ ಹೋಗ್ತಾ ಇರುತ್ತೆ. ಎಷ್ಟು ಹೊಡೆದ್ರು ಕಿಕ್ ಹೊಡಿಯಲ್ಲ, ಎಷ್ಟು ಹೊಡೆದ್ರು ಎಫೆಕ್ಟಿವ್ ಬರಲ್ಲ. ಅವಾಗ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅದು? ಅದಕ್ಕೆ ಏನ್ ಮಾಡ್ಬೇಕು, ಆದಷ್ಟು ಹಾಗನ್ಬಿಟ್ಟು ಹೊಡಿದೇನು ಇರೋಕೆ ನಮ್ಗೆ ಇನ್ನೆವಿಟಬಲ್ ಬೇಕೇ ಬೇಕು. ಈಗ ಹೊಡಿತೀವಿ, ಜೊತೆಗೆ ಒಂದ್ಸರಿ ಕಾಂಟ್ಯಾಕ್ಟ್ ಇರೋ ಅಂತ ಫಂಗಿಸೈಡ್ಸು, ಇನ್ನೊಂದ್ಸರಿ ಸಿಸ್ಟಮಿಕ್. ಆ ಫಂಗಸ್ಗೆ ಶಿಲೀಂಧ್ರಕ್ಕೆ ಒಂಚೂರು ಕನ್ಫ್ಯೂಸ್ ಮಾಡೋದು, ಒಂದ್ಸರಿ ಕಾಂಟ್ಯಾಕ್ಟ್ ಒಂದ್ಸರಿ ಸಿಸ್ಟಮಿಕ್ ಆಲ್ಟರ್ನೇಟ್ ಕೊಟ್ಕೊಂಡ್ರೆ ರೆಸಿಸ್ಟೆನ್ಸ್ ಡೆವಲಪ್ ಮಾಡೋದನ್ನು ಕಮ್ಮಿ ಮಾಡ್ಬೋದು, ಮತ್ತೆ ಆ ಒಂದು ಎಫಿಕೇಶನ್ ಕೂಡ ಇನ್ಕ್ರೀಸ್ ಮಾಡ್ತಾ ಹೋಗ್ಬೋದು. ಯಾಕೆಂದ್ರೆ ಬೇರೆ ಬೇರೆ ಮೋಡ್ ಆಫ್ ಆಕ್ಷನ್ಸ್ ಇರ್ತಾವ ಅದ್ರಲ್ಲಿ. ನೆಕ್ಸ್ಟ್.
ಆಮೇಲೆ ಇದರಲ್ಲಿ ಒಳ್ಳೆ ಗಮ್ಗಳು ಯೂಸ್ ಮಾಡ್ಬೇಕು.
ಹೌದು, ಈಗ ಮಳೆ ಆಗ್ತಾ ಇರೋದ್ರಿಂದ ಆ ಏನು ಅಥವಾ ಅದಕ್ಕೆ ಅಂಟು ಅಂತ ಏನ್ ಹೇಳ್ತೀವಲ್ಲ, ಗಮ್ ಏನ್ ಯೂಸ್ ಮಾಡ್ತೀವಲ್ಲ ಅದನ್ನ, ಅದ್ರಲ್ಲೂ ಸೆಲೆಕ್ಟೆಡ್ಸ್ ಇರ್ತವೆ. ಎಲ್ಲಾ ಗಮ್ಗಳು ಒಳ್ಳೆವಿರಲ್ಲ, ಅದ್ರಲ್ಲೂ ಕೂಡ ಪಿ ಎಚ್ ನ ವೇರಿ ಮಾಡೋ ಅಂತ ಗಮ್ಗಳು ಬಂದಿದಾವೆ. ಸೊ ಆ ತರದನ್ನ ಉಪಯೋಗಿಸ್ಕೊಂಡೆ ನೀವು ಮಳೆನಲ್ಲಿ ಹೊಡೆದ್ರೆ ಅವು ಸ್ವಲ್ಪ ದಿನ, ಆರ್ ದಿನ ಬರೋದು ಒಂಬತ್ತು ದಿನ ಬರುತ್ತೆ ಅಟ್ಲೀಸ್ಟ್.
ಒಂದು ವೆಕ್ಸಿಟ್ ಅಂತ ಒಂದಿದೆ ಅದು ಚೆನ್ನಾಗಿದೆ. ಅದು ಬಿಟ್ಟರೆ ಇನ್ಫ್ಯೂಸ್ ಅಂತ ಒಂದಿದೆ, ಸಿಟ್ರಸ್ ಫೀಲ್ಡ್ ಬೇಸ್ಡ್ ಗಮ್, ಅದು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದು ಬಿಟ್ಟರೆ ಬ್ರೇಕ್ ಥ್ರೂ ಅಂತ ಒಂದಿದೆ, ಪಾಯಿಂಟ್ ಒನ್ ಎಮ್ ಎಲ್ ಅಷ್ಟೇ. ವೆಕ್ಸಿಟ್ ಆದ್ರೆ ನೀವು ಒಂದು ಅರ್ಧ ಎಮ್ ಎಲ್ ಹಾಕೋಬಹುದು, ಇನ್ಫ್ಯೂಸ್ ಅರ್ಧ ಎಮ್ ಎಲ್ ಹಾಕೋಬಹುದು ಒಂದು ಒಂದು ಲೀಟರ್ಗೆ. ಬ್ರೇಕ್ ಥ್ರೂ ಅಂತ ಇದೆ, ಪಾಯಿಂಟ್ ಒನ್ ಎಮ್ ಎಲ್, ಇನ್ನೂರು ಲೀಟರ್ ಇಪ್ಪತ್ತು ಮಿಲಿ ಅಷ್ಟೇ, ತುಂಬಾ ಕಡಿಮೆ. ನೀವು ಪರ್ ಬ್ಯಾರಲ್ ಕಾಸ್ಟ್ ಲೆಕ್ಕ ಹಾಕ್ಬೇಕು, ಒಂದ್ ಲೀಟರ್ ಕಾಸ್ಟ್ ಎಷ್ಟು ಅಂತ ನೋಡಬಾರ್ದು, ಒಂದು ಬ್ಯಾರಲ್ಗೆ ಎಷ್ಟು ಖರ್ಚು ಬರುತ್ತೆ ಅಂತ ಲೆಕ್ಕ ಹಾಕ್ಬೇಕು. ಮತ್ತೆ ಇಂಥ ಸಿಚುವೇಶನ್ ಅಲ್ಲಿ ಮಳೆ ಬರ್ಬೇಕಾದ್ರೆ ಮ್ಯಾಂಡೇಟರಿ ಯಾವ್ದು ಗಮ್ ಹಾಕ್ಬಾರ್ದು ಹೇಳಿ,
ಬೋರ್ಡು ಅಥವಾ ಕಾಪರ್ ಯುಕ್ತ ಯಾವುದೇ
ಬೋರ್ಡು ಅಥವಾ ಇವನ್ ಕಾಪರ್ ಇರೋಕ್ಕೂ ಜಾಸ್ತಿ ಗಮ್ ಬೇಕಾಗಿಲ್ಲ, ಅದೊಂದು ಮಾಡಬೇಡಿ.
ಗಮ್ ಉಪಯೋಗಿಸ್ಬೇಡಿ.
ಹಾಗಾಗಿ ಒಳ್ಳೆ ಗಮ್ನೇ ಯೂಸ್ ಮಾಡಿ. ನಾನ್ ಅಯಾನಿಕ್ ಸ್ಪ್ರೆಡರ್ಸ್ ಅಂತ ಇರುತ್ತೆ, silicon based non ionic spreaders ತುಂಬಾ ಲೋಕಲ್ ಬ್ರಾಂಡ್ಸ್ ಇದೆ, ಅವೆಲ್ಲ ಬಿಡ್ಬೇಕು, ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು.
ಸೊ ಈ ಒಂದು ಕಂಡೀಷನ್ಗೆ ಈಗ ಮಳೆ ಬರುತ್ತೆ, ಮತ್ತೆ ನೆಕ್ಸ್ಟ್ ಇನ್ನು ಕಂಟಿನ್ಯೂಷನ್ ಬರುತ್ತೆ ಈಗ ಮಳೆ ಅಂತ ಟೈಮಲ್ಲಿ ಗಮ್ ಹಾಕದೇನೆ ಹೊಡೆದಿರೋರು ಇದಾರೆ ರೈತರು. ಗಮ್ ಹಾಕದೆ ಇದ್ದು ಎಫಿಕೆಸಿ ಬರ್ದೇ ಇರೋದು ಇದೆ, ಗಮ್ ಹಾಕಿ ಬರೋದಿದೆ.
ಒಬ್ರು ಒಬ್ರು ಇಲ್ಲೇ ಎಚ್ ಡಿ ಕೋಟೆ ಒಬ್ರು ಗಮ್ಮನ್ನೇ ಮೂರ್ ಎಮ್ ಎಲ್ ಹಾಕೊಂಡ್ಬಿಟ್ಟಿದ್ದಾರೆ, ಔಷಧಿ ಆದ್ರೂ ಹೊಡೆದಿಲ್ಲ, ಬರೀ ಗಮ್ ಹೊಡೆದು ಎಲ್ಲ ಒಂಥರ ಸುತ್ತೋದಂಗ್ ಬರ್ನ್
ಒಬ್ರು ಗಮ್ಮು ಬರೀ ಗಮ್ಮೆ ಹೊಡೆದಿದ್ದಾರೆ, ಔಷಧಿ ಹೊಡೆದಿಲ್ಲ ಅವ್ರು, ಸುಟ್ಕೊಂಡಿದ್ರು.
ಸೊ ಹಾಗಾಗಿ ಅದ್ರದ್ದು ಡೋಸೇಜ್ ಏನಿದೆ ಅಥವಾ ಕಾನ್ಸಂಟ್ರೇಷನ್ ಏನಿದೆ, ಎಷ್ಟು ಹಾಕ್ಬೇಕು ಅನ್ನೋದನ್ನ ಮಾಹಿತಿನ ಕರೆಕ್ಟ್ ಆಗಿ ತಿಳ್ಕೊಂಡ್ ಮಾಡ್ಬೇಕು. ಇಲ್ಲ ಅಂದ್ರೆ ಈ ತರ ಅವಾಂತರಗಳು ಕೂಡ ಆಗ್ತಾ ಹೋಗ್ತವೆ. ನೆಕ್ಸ್ಟ್. ಸೊ ಅದು ಬಿಟ್ರೆ ಇನ್ನು ಒಂದು ಜಂತು ಹುಳುಗಳು, ಇದ್ರಲ್ಲಿ ಒಂದೇ ನಿಮಿಷ, ಅವು ಕೂಡ ನಾನು ಆಲ್ರೆಡಿ ಹೇಳ್ದೆ, ಗೆಡ್ಡೆಗಳನ್ನ ಕೆರೆದು ಗಾಯ ಮಾಡಿ ಆ, ಶಿಲೀಂಧ್ರಗಳು ಅಥವಾ ಬ್ಯಾಕ್ಟೀರಿಯಾಗಳು ಎಂಟ್ರಿ ಆಗಕ್ಕೆ ಅದು ಅನುಕೂಲ ಮಾಡ್ಕೊಡುತ್ತೆ. ಹಾಗಾಗಿ ಅವುಗಳನ್ನು ಕೂಡ ಹತೋಟಿ ಮಾಡ್ಕೋಬೇಕು. ಒಂದು ಕೆಜಿ ಅಷ್ಟು ಬೇವಿನ ಹಿಂಡಿನ ನೀವು ಹಾಕೊಂಡ್ರೆ ಅದನ್ನ ಈಸಿಯಾಗಿ ಹತೋಟಿ ಮಾಡ್ಬೋದು.
ಇವ್ರು ಹೇಳ್ತಾರೆ, ಮಂಜುನಾಥ್ ಅವ್ರು ಹೇಳ್ತಾರೆ.
ಸೊ ಈಗ ಮತ್ತೊಬ್ರು ವಿಜ್ಞಾನಿಗಳು
ಅಲ್ಲ, ಈ
ಯಾವಾಗ ಸರ್? ಇವಾಗ
ಲಂಚ್ ಮಾಡಿ.
ತನ್ವೀರ್. ಹೌದಾ
ಎಸ್ ಎಸ್
lunch Lunch break sir, girls hostel ಅಲ್ಲಿ ಊಟ ರಜೆ.
sir? ಹಾ, ಇಲ್ಲೇ ಒಂದು ವಿದ್ಯಾರ್ಥಿ ನಿಲಯ, ವಿದ್ಯಾರ್ಥಿನಿಯರ ನಿಲಯ ಇದೆ. ಅಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಊಟ ಆದ್ಮೇಲೆ ಒಂದಿಷ್ಟು ಜೈವಿಕ ನಿಯಂತ್ರಣದ ಬಗ್ಗೆ ಮಂಜುನಾಥ್ ಸರ್ ಮಾತಾಡ್ತಿದ್ದಾರೆ. ಅದಾದ್ಮೇಲೆ ಒಂದು ಬೋರ್ಡ್ ಬೇಕಿದ್ರೆ, ಒಂದು ಡೆಮೋ ಬೇಕಿದ್ರು ಮಾಡ್ತೀವಿ, ಇಲ್ಲಿದೆ, ರೆಡಿ ಇದೆ.
ಬೇಕಿದ್ರಲ್ಲ ಮಾಡೋಣ.
ಆಯ್ತು, ಹಾ, ಊಟ ಆದ್ಮೇಲೆ ಬನ್ನಿ.
ಬೇಕಿದ್ರೆ ನೀವು ಆರು ಗಂಟೆ ಬ್ರೇಕ್.
ಸರ್, ಇದುವರೆಗೂ ಲ್ಯಾಂಡ್ ಸೆಲೆಕ್ಷನ್ ಮಾಡ್ಬೇಕಾದ್ರೆ ಯಾವ ಬೆಳೆಗಳನ್ನ ಬೆಳೆದ್ರೆ ಯೂಸ್ ಆಗುತ್ತೆ ಅಂತ ಸಾಧ್ಯ ಅಂತ ನಿಮ್ಮ ವಿಡಿಯೋದಲ್ಲಿ ನೋಡಿ. ಬಟ್ ಯಾವ ವಿಡಿಯೋದಲ್ಲಿ ಇಷ್ಟು ಇನ್ಫಾರ್ಮೇಶನ್ ಅಲ್ಲಿ ಯಾವ.